ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ತಗೊಂಡು ನಿಮ್ಮೊಂದಿಗೆ ಬಂದಿದ್ದೀನಿ. ತುಂಬ ದಿನಗಳ ಆದಮೇಲೆ ಫೇಸ್ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನು ಅಂತ ಹೇಳ್ತೀರಾ? ರಾತ್ರೋರಾತ್ರಿ BPL card ತುಂಬಾ ರದ್ದು ಮಾಡಿದ್ದಾರೆ. ಅಂದರೆ BPL ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾರಿಗೆ ಅವಶ್ಯಕತೆ ಇದೆಯೋ, ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ 80% ಅಷ್ಟು ಬಡತನ ಇದ್ದವ್ರಿಗೆ ಮಾತ್ರ BPL card ಅಂತ ಘೋಷಣೆ ಮಾಡಿದರು. ಆದರೆ ಒಂದೊಂದು ಟೆಕ್ನಿಕ್ ಯೂಸ್ ಮಾಡಿ ಆ ಥರ ಇದ್ದೀವಿ, ಈ ಥರ ಯೂಸ್ ಎಲ್ಲರೂ BPL ಕಾರ್ಡ್ನ ತಗೊಂಡಿದ್ರು. ಇವತ್ತು ರಾತ್ರೋರಾತ್ರಿ ಅವಶ್ಯಕತೆ ಇದ್ದವ್ರಿಗೆ ಮಾತ್ರ BPL card ಕೊಟ್ಟು ಉಳಿದವ್ರದ್ದೆಲ್ಲ ಕಾರ್ಡ್ APLಗೆ ಕನ್ವರ್ಟ್ ಮಾಡಿದ್ದಾರೆ. ಅದು ಹೇಗೆ ಗೊತ್ತಾಯ್ತು ಗೊತ್ತಾ? ಇವತ್ತು Anna bhagya ಅಂತ ರೇಷನ್ ಈಸ್ಕೊಳಕ್ಕೆ ಹೋದಾಗ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ನಿಮ್ಮ ಕಾರ್ಡ್ BPL APLಗೆ ಕನ್ವರ್ಟ್ ಆಗಿದೆ ಅಂತ ಹೇಳಿದಾಗೆ ಆ ಅನ್ನದಾತರಿಗೆ ಶಾಕಿಂಗ್ ಸುದ್ದಿಯನ್ನು ಹೇಳಾಗಿದೆ ವೀಕ್ಷಕರೇ. ಈಗ ನಿಮಗೂ ನಮಗೂ ಎಲ್ಲರಿಗೂ ತಿಳಿದ ಮಟ್ಟಿಗೆ ಈಗ Anna bhagya ಯೋಜನೆ ಅಂತ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಸಿಗ್ತಾ ಇದೆ. ಅದು ಸಿದ್ದರಾಮಯ್ಯ ಅವರು CM ಆದಾಗ ಹೇಳಿದರು, ಪ್ರತಿ ಮಹಿಳೆಯರಿಗೂ 2000, ಅಂದರೆ ಬಡ ಮಹಿಳೆಯರಿಗೆ 2000 ಕೊಡ್ತೀನಿ, ಹಾಗೂ BPL card ಇದ್ದವ್ರಿಗೆ ಕಾರ್ಡಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಜನಕ್ಕೂ ನಾನು Anna bhagya ಯೋಜನೆಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಈ ಸ್ಕೀಮ್ನ ಬಡವ್ರು ಹಳ್ದಿರ ಶ್ರೀಮಂತರು ಯೂಸ್ ಮಾಡ್ಕೊತಾ ಇದ್ದಾರೆ. ಎಲ್ಲರಿಗೂ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂತ ಸಿದ್ದರಾಮಯ್ಯ ಸರು ಅದನ್ನು ಫಿಲ್ಟ್ರ್ ಮಾಡೋಕ್ಕೆ ಬಂದಿದ್ದಾರೆ. ತುಂಬ ಜನ ಆಲ್ಮೋಸ್ಟ್ ಆಲ್ ಶ್ರೀಮಂತರು ಸಹ 2000 ರೂಪಾಯಿ ದುಡ್ಡನ್ನ ತಿಂತಾ ಇದ್ದಾರೆ. ಮತ್ತು ಇದೇ ಥರ BPL card ಇದೆ ಅಂದ್ಬಿಟ್ಟು ಅದರಲ್ಲೂ ಸಹ Anna bhagya ಯೋಜನೆಯಲ್ಲಿ ಅಮೌಂಟ್ನ ತಿಂತಾ ಇದ್ದಾರೆ. ರೇಷನ್ ಕಾರ್ಡು ನಮಗೂ ಇದೆ, ರೇಷನ್ ಅಕ್ಕಿನೂ ತಗೊತಾ ಇದ್ದೀವಿ ಅಂತ ತುಂಬ ಜನ ಇದೇ ಥರ ಮಾಡ್ತಾ ಇರೋದಕ್ಕೆ ಸಿದ್ದರಾಮಯ್ಯ ಸರು ಇದನ್ನ ಎಲ್ಲ ಫಿಲ್ಟ್ರ್ ಮಾಡೋಣ, ಯಾರು BPL card ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ BPL card ಕೊಡೋಣ, ಉಳಿದವ್ರಿಗೆ APL card ಅಂತ ಕನ್ವರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ 80% ಅಷ್ಟು BPL ಕಾರ್ಡನ್ನು ಪಡ್ಕೊಂಡಿದ್ದಾರೆ. ನಮಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ 80% ಅಷ್ಟು ಬಡತನ ರೇಖೆಯನ್ನು ಅಷ್ಟೊಂದು ಜನ ಇನ್ವಾಲ್ವ್ ಆಗಿಲ್ಲ ವೀಕ್ಷಕರೇ. ಬಟ್ ಆದರೂ ಯಾವುದೋ ಒಂದು ರೀತಿಯಲ್ಲಿ ಇವರು BPL ಕಾರ್ಡ್ನ ಪಡ್ಕೊಂಡಿದ್ದಾರೆ. ಈಗ ಯಾರ್ಯಾರು BPL card ಪಡ್ಕೊಂಡಿದ್ದಾರೋ, ಯಾರಿಗೆ ನೆಸೆಸಿಟಿ ಇದೆಯೋ ಅದೆಲ್ಲ ನಾವು ಯೋಚನೆ ಮಾಡಿ ರಾತ್ರೋರಾತ್ರಿ ಇದನ್ನು ರದ್ದು ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಅದು ಒಂಥರ ಒಳ್ಳೇದೇ ಅನಿಸುತ್ತೆ. ಯಾರು ತುಂಬ ಮಿಡಲ್ ಕ್ಲಾಸ್ ಅಂತಂದರೆ ತುಂಬ ಪೂರ್ ಪೀಪಲ್ ಇರ್ತಾರೋ, ನಮ್ಮ ಕೈಯಲ್ಲಿ ಏನೂ ಸಾಧ್ಯನೇ ಇಲ್ಲ. ಈಗ ಎಕ್ಸಾಂಪಲ್, ಒಬ್ಬೊಬ್ರಿಗೆ ಮನೆ ಇರಲ್ಲ, ಜಮೀನಿರಲ್ಲ, ಒಂದೊತ್ತು ಊಟಕ್ಕೂ ಕಷ್ಟ ಆಗಿರುತ್ತೆ, ಅಂಥವ್ರಿಗೆ BPL card ಕೊಡೋದು ಸಾಮಾನ್ಯ. ಈಗ ಒಂದೊತ್ತು ಊಟ ತಿನ್ನೋಕ್ಕೆಲ್ಲ ಇರುತ್ತೆ, ಜಮೀನಿರುತ್ತೆ, ಮನೆ ಇರುತ್ತೆ, ಇರೋಕ್ಕೆಲ್ಲ ಫೆಸಿಲಿಟೀಸ್ ಇರುತ್ತೆ, ಅಂಥವ್ರಿಗೂ BPL card necessity ಇಲ್ಲ ನನ್ನ ಪ್ರಕಾರ. ನೀವೇನಂತೀರಾ? ಕಮೆಂಟ್ ಮೂಲಕ ತಿಳಿಸಿ.
BPL card ಯಾರೆಲ್ಲ ಅರ್ಹರಿರ್ತಾರೋ ಅವ್ರಿಗೂ ಸಹ ಈ ಸ್ಕೀಮಿಂದ ಹೊರ ಬಂದಿದ್ದಾರೆ. ಅವರೆಲ್ಲ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ನಮ್ಗೆ BPL card cancel ಮಾಡಿಬಿಟ್ರೆ ನಾವು ಬದುಕೋ ದಾರಿ ಹೇಗೆ? 10 kg ಬರ್ತಾ ಇದ್ದಿದ್ದ ಅಕ್ಕಿನ 3 kg ತಂದ್ರಿ, 5 kg ತಂದ್ರಿ, ಈಗ 3 kg ಕೊಡ್ತಾ ಇದ್ದೀರಾ. ಜೀವನ ಮಾಡೋದೇ ಕಷ್ಟ ಆಗಿದೆ, ಅದರಲ್ಲೂ ನಮ್ಮ ಕಾರ್ಡ್ನ ಕಿತ್ತಾಕಿದ್ದೀರಾ. ನಾವು ಹೇಗೆ ಜೀವನ ಮಾಡಬೇಕು? ನಮಗೆ ಮನೆನೂ ಇಲ್ಲ, ಬದುಕಾಕ್ ದಾರಿನೂ ಇಲ್ಲ, ಕೊಡೋದನ್ನು ಕಿತ್ತಾಕ್ಬಿಟ್ರೆ ನಾವು ಹೇಗೆ ಸ್ವಾಮಿ? ನೋಡಿಕೊಂಡು ಅದನ್ನ ನೀವು ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಷಯ ನಿಮಗೆ ಹೇಳಬೇಕು ಅಂದರೆ, ನಮ್ಮದು ಇವಾಗ BPL card APL card ಅಂತ ತಿಳ್ಕೊಳ್ಳೋದು ಹೇಗಂದರೆ, ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು. ಅದು ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತೀವಿ. ತಂದೆ ತಾಯಿ ಫುಲ್ ಬಡತನದಿಂದ ಬಂದಿರ್ತಾರೆ, ಅವ್ರ ಮಕ್ಕಳು ಸಿಟಿಗೆ ಬಂದು ತುಂಬ ಇಂಪ್ರೂವ್ಮೆಂಟ್ ಆಗಿ ಅವ್ರ ಜೀವನಾಂಶಕ್ಕಾಗುವಷ್ಟು ಅವರ ಜೀವನಾನ ಅವ್ರು ಮಾಡ್ತಾ ಇರ್ತಾರೆ. ಬಟ್ ಆದ್ರೂ ಆ ತಂದೆ ತಾಯಿ ಜೊತೆ ಮಕ್ಕಳನ್ನೂ ಸಹ ಆ್ಯಡಪ್ ಮಾಡಿರ್ತಾರೆ. ಆ ಮಕ್ಕಳು ಟ್ಯಾಕ್ಸ್ ಪೇಯರ್ಸ್ ಏನಾದರೂ ಆಗಿದ್ರೆ, ಈಗ ಎಲ್ಲದಕ್ಕೂ ನಿಮಗೆ ಗೊತ್ತಾಗುತ್ತೆ, Aadhaar card PAN card link ಇದ್ದೇ ಇರುತ್ತೆ. ಅವ್ರ ಹೆಸರು ಅವ್ರ ಆಧಾರ್ ಕಾರ್ಡ್ನ ಟೈಪ್ ಮಾಡಿದ ತಕ್ಷಣ ಅಲ್ಲಿ ಗೊತ್ತಾಗ್ಬಿಡುತ್ತೆ ಟ್ಯಾಕ್ಸ್ ಪೇಯರ ಅಲ್ವಾ ಅಂತ. ಮಕ್ಕಳಿಂದ ತಂದೆ ತಾಯಿನೂ ಕಾರ್ಡ್ನ ಕಳ್ಕೊಳ್ಳೋ ಅವಶ್ಯಕತೆ ಇದೆ. ದಯವಿಟ್ಟು ಯಾರೆಲ್ಲ ನೀವೇ ಮುನ್ನಾನೆ ಎಚ್ಚೆತ್ಕೊಂಡು, ಅಮ್ಮ ನಾನು ಟ್ಯಾಕ್ಸ್ ಪೇಯರ್ ಆಗಿದ್ದೀನಿ, ನನ್ನ ಹೆಸರನ್ನ ನೀವು ತೆಗೆಸ್ಬಿಡಿ ಅಂತ ನೀವು ಹೇಳಿ. ನೀವೇನಾದರೂ BPL ಕಾರ್ಡಲ್ಲಿ ಏನಾದರೂ ಇದ್ದೀರಾ, ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ, ತಂದೆ ತಾಯಿ ಏನಾದರೂ ಊರಲ್ಲಿ ಜೀವನ ಮಾಡ್ತಿದ್ರೆ ಅವರಾದರೂ ತಿನ್ನಲಿ ಪಾಪ BPL card. ನೀವೇನೋ ಬೆಂಗಳೂರಿಗೆ ಬಂದಿರ್ತೀರಾ, ನಿಮಗೆ ತಂದೆ ತಾಯಿ ಸಾಕೋ ಕೆಪಾಸಿಟಿ ಇರುತ್ತೆ, ಬಟ್ ಆದ್ರೂ ಅವರು ಬೆಂಗಳೂರಿಗೆ ಬರೋದಿಲ್ಲ. ನಾವು ಊರಲ್ಲೇ ಇರ್ತೀವಿ, ನಾವು ಈ ಗೌರ್ಮೆಂಟ್ ಅಕ್ಕಿನ ನಮ್ಗೆ ಚೆನ್ನಾಗಿರುತ್ತೆ, ನಾವು ಇದನ್ನೇ ತಿಂತೀವಿ ಅಂತಾರೆ. ನಿಮ್ಮ ಹೆಸರನ್ನಾದರೂ ನೀವು ಡಿಲೀಟ್ ಮಾಡಿ, ತಂದೆ ತಾಯಿ ಆದರೂ ಅದು ಪಡ್ಕೊಳ್ಳಿ, ಆ ಯುಟಿಲೈಸಸ್ನ ಅವ್ರು ತಗೊಳ್ಳಿ. ನಿಮಗೆ ನೆಸೆಸಿಟಿ ಇಲ್ಲ, ನಿಮಗೆ ಅದರಿಂದ ಅವಶ್ಯಕತೆ ಇಲ್ಲ. Because of ನೀವು ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ನೀವು ಅದನ್ನು ಈಗಲೇ ಡಿಲೀಟ್ ಮಾಡಿ ಆ ಉಪಯೋಗವನ್ನು ನಿಮ್ಮ ತಂದೆ ತಾಯಿಗೆ ನೀಡಿ ವೀಕ್ಷಕರೇ. ಈಗ ಸಡನ್ನಾಗಿ BPL card APL ಕಾರ್ಡ್ನ ಫಿಲ್ ಟ್ರ್ಯಾಕ್ ಮಾಡ್ತಿದ್ದಾರೆ ಅನ್ನೋದು ನೋಡೋದಾದರೆ, ಪ್ರತಿ ವರ್ಷ ಈ ಹಣ ಹೊಂದಿಸ್ಬೇಕಾದ್ರೆ 52,000 ಕೋಟಿ ಹಣವನ್ನು ಕೊಡಬೇಕಾಗತ್ತೆ. ಈ BPL card Anna Bhagya ಯೋಜನೆ ಅಂತ ಇದೆ ಅಲ್ಲ, ಇದಕ್ಕೆ ಪ್ರತಿ ವರ್ಷಕ್ಕೆ 52,000 ಕೋಟಿ ಬೇಕು ವೀಕ್ಷಕರೇ. ಸೊ ಅದಕ್ಕಾಗಿ ಈ BPL card APL ಕಾರ್ಡ್ಗೆ ಕನ್ವರ್ಟ್ ಮಾಡಿ, ಅಂದರೆ APL ಅಂದರೆ ಆಗ್ಲೇ ಹೇಳಿದೆ ನಿಮಗೆ ಯಾರಿಗೆಲ್ಲ APL ಆಗುತ್ತೆ, ಯಾರಿಗೆಲ್ಲ BPL ಆಗುತ್ತೆ ಅಂತ. ಆವಾಗ ನಮಗೂ ಹಣನ ಹೊಂದ್ಸೋದಕ್ಕೆ ನಮಗೂ ಸ್ವಲ್ಪ ಈಸಿ ಆಗತ್ತೆ. ಈಗ ಏನಾದರೂ ನಮ್ಗಾಕಿಲ್ಲ ನಮ್ಗಾಗಿಲ್ಲ ಅಂತ ನಮ್ಮ ಮೇಲೇ ಮತ್ತೆ ತಿರುಗಿ ಬೀಳ್ತಾ ಇದ್ದಾರೆ. ಆದ ಕಾರಣ ನಾವೇ ಎಚ್ಚೆತ್ಕೊಳ್ಳೋಣ. ವರ್ಷಕ್ಕೆ ಇಷ್ಟೊಂದು 52,000 ಕೋಟಿ ಬರ್ತಾ ಇದೆಯಲ್ಲ, ಅದನ್ನೇ ನಾವೇ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ, ಯಾರ್ಯಾರಿಗೆ ನೆಸೆಸಿಟಿ ಇದೆಯೋ ಅವ್ರಿಗೆ ಹಂಚೋಣ ಅಂತ ಹೇಳ್ಬಿಟ್ಟು ಇದನ್ನ ಹೇಗ್ದಮ್ ಅಂತ ಅವರು ಡಿಸಿಷನ್ ತಗೊಂಡಿರೋದು.
ನಾವು ಯಾರ ಕಾರ್ಡ್ನು ಸಹ ಡಿಲೀಟ್ ಮಾಡ್ತಾ ಇಲ್ಲ. APL card BPL ಕಾರ್ಡಿಂದ APL ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾ ಇದೀವಿ. ಯಾರಿಗೆ BPL card necessity ಇರಲ್ವೋ, ಅಂದರೆ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೋ ಅಂಥವ್ರದ್ದು BPL card ಇದ್ದರೆ ಅವ್ರದ್ದು APLಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳು ಏನಾದರೂ ಅವರು ಟೆನ್ಷನ್ ತಗೊಂಡ್ಬಿಟ್ಟು ಅವ್ರ ಮೂಡ್ ಡೈವರ್ಟಿಂದ ಏನಾದರೂ ಡಿಲೀಟ್ ಆಗಿದ್ರೆ ಅದೊಂದು ವರ್ತ್ ಹೋಯ್ತು ಅಷ್ಟೇ. ನಾವು ಯಾರ ಕಾರ್ಡ್ನು ಡಿಲೀಟ್ ಮಾಡ್ತಾ ಇಲ್ಲ. ಯಾರಿಗೆ BPL card necessity ಇದೆಯೋ, ಯಾರು ಟ್ಯಾಕ್ಸ್ ಪೇಯರ್ಸ್ ಇರಲ್ವೋ ಅವ್ರಿಗೆ BPL card ಹಾಗೆ ಇಟ್ಟಿದ್ದೀವಿ. ಟ್ಯಾಕ್ಸ್ ಪೇಯರ್ಸು ನಿಮ್ಮ ಜೀವನಾಂಶಕ್ಕೆ ನೀವು ದುಡಿಮೆ ಮಾಡ್ಕೊತಿದ್ದೀರಾ ಅನ್ನೋರಿಗೆ ನಾವು APL ಕಾರ್ಡಾಗಿ ಕನ್ವರ್ಟ್ ಮಾಡಿದ್ದೀವಿ ಅಂತ ಸಿದ್ದರಾಮಯ್ಯ ಸರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ BPL card ಯಾರಿಗೆ ಇರುತ್ತೆ, APL card ಯಾರಿಗಿರುತ್ತೆ ಅನ್ನೋದನ್ನು ಮಾಹಿತಿನ ನೋಡೋದಾದರೆ, BPL card ಅಂದರೆ ನಮ್ಮ ಹೆಸರಲ್ಲಿ ಸ್ವಂತ ಮನೆ ಇರಬಾರ್ದು, ನಮಗೆ ಜಮೀನು ಇರಬಾರ್ದು, ನಮ್ಮ ಹತ್ರ ಒಂದು ಕಾರು ಒಂದು ವೆಹಿಕಲ್ಲು ಏನೂ ಇರಬಾರ್ದು, ಅಂದರೆ ನಮ್ಮ ಕೈಯಲ್ಲಿ ಏನೂ ಸಂಪಾದನೆ ಮಾಡೋಕ್ಕೆ ನಮಗೆ ಕೆಪಾಸಿಟಿ ಇಲ್ಲ, ನಾವು ಇವತ್ತಿನ ಊಟ ಇವತ್ತು ದುಡಿಮೆ ಮಾಡ್ಕೊಂಡು ತಿಂತೀವಿ ಅನ್ನೋರಿಗೆ ಮಾತ್ರ BPL card ಲಭ್ಯ. APL card ಅಂದರೆ ನಿಮ್ಮ ಹತ್ರ ಸ್ವಂತ ಮನೆ ಇದೆ, ನಿಮಗೆ ಜಮೀನಿದೆ, ಬೋರ್ ಇದೆ, ನಿಮ್ಮ ಹತ್ರ ಒಂದು ವೆಹಿಕಲ್ಲು ಇದೆ, ಆದರೂ ಟ್ಯಾಕ್ಸ್ ಪೇಯರ್ ಆಗಿರ್ತೀರ, ಅದಕ್ಕೆ ನಿಮಗೆ APL card ನಿಮಗೆ ತಗೊಳ್ಳಿ. ಯಾರಿಗೆಲ್ಲ ಇದೆಲ್ಲ ನಮ್ಮದ್ರಲ್ಲಿ 6,000 ಕೋಟಿಯಷ್ಟು ಜನಸಂಖ್ಯೆ, ಅಂದರೆ ಅಷ್ಟು ಜನ ಇವಾಗ APL ಕಾರ್ಡ್ನ ಹೊಂದಿದ್ದಾರೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಾಗಲಿ. ಇದು ಅಂದರೆ ಬಡತನ ಇರೋದು 20%, BPL card ಹೊಂದಿರೋದು 80%. ನೀವೇ ಯೋಚನೆ ಮಾಡಿ, 60% ಜಾಸ್ತಿ ಜನನೇ APL card ಇರಬೇಕಾದವರು ಸಹ BPL ಕಾರ್ಡ್ನ ತಗೊಂಡಿದ್ದಾರೆ. ನಮ್ಮಿಂದ ಈ Anna bhagya ಯೋಜನೆ ಅವಲಂಬಿಸಕ್ಕೂ ಕಷ್ಟ ಆಗ್ತಿದೆ. ಆದ ಕಾರಣ BPL card ಯಾರಿಗೆ ನೆಸೆಸಿಟಿ ಇದೆಯೋ ಅವ್ರಿಗೆ ಮಾತ್ರ BPL ಕೊಡಿ, APL convert ಮಾಡಿ, ಯಾವುದೇ ಕಾರ್ಡ್ನು ಡಿಲೀಟ್ ಮಾಡಬೇಡಿ ಅಂತ ಆಹಾರ ಸಚಿವರು ಮತ್ತು ಸಿದ್ದರಾಮಯ್ಯ ಸರು ಕ್ಲಿಯರಾಗಿ ಕ್ಲಾರಿಟಿಯಾಗಿ ಕೊಟ್ಟಿದ್ದಾರೆ. ನಿಮಗೂ ಈ ವಿಡಿಯೋ ಮುಖಾಂತರ ನಾನು ಕ್ಲಿಯರಾಗಿ ಕ್ಲಾರಿಟಿಯಾಗಿ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಲ್ಲಿ ತನಕ ಸಿಗ್ತೀನಿ. ನಮಸ್ಕಾರ.